ಎಲ್ಲರಿಗೂ ನಮಸ್ಕಾರ. ಶ್ರೀನಿಧಿ ಯೋಗ ಶಾಲೆಗೆ ನಿಮಗೆಲ್ಲರಿಗೆ ಸ್ವಾಗತ. ನಮ್ಮಲ್ಲಿ ಬಹಳಷ್ಟು ಮಂದಿಯ ಶರೀರದಲ್ಲಿ ಅಗತ್ಯಕ್ಕಿಂತ ಹೆಚ್ಚಾಗಿರುವ ಕೊಬ್ಬಿನಂಶವು ಸಂಗ್ರಹವಾಗಿರುವುದನ್ನು ನಾವು ಕಾಣ್ತೇವೆ. ಅವರು ಸ್ಥೂಲಕಾಯರಾಗಿ ಗೋಚರಿಸುತ್ತಾರೆ. ನಾವು ಸೇವಿಸುವ ಆಹಾರದಲ್ಲಿರುವಂತಹ ಕಾರ್ಬೋಹೈಡ್ರೇಟು ಕೆಲವು ಎನ್ಝೈಮ್ಗಳ ಅಂದರೆ ಕಿಣ್ವಗಳ ಸಹಾಯದಿಂದ ಫ್ಯಾಟ್ ಅಥವಾ ಕೊಬ್ಬಿನಂಶವಾಗಿ ಮಾರ್ಪಾಟು ಹೊಂದುತ್ತದೆ. ಇದು ನಮ್ಮ ವಿವಿಧ ಚಟುವಟಿಕೆಗಳಿಗೆ, ದೈಹಿಕ ಚಟುವಟಿಕೆಗಳಿಗೆ ಉಪಯೋಗವಾಗ್ತದೆ. ನಾವು ಮಾಡುವ ವಿವಿಧ ಚಟುವಟಿಕೆಗಳ ಸಂದರ್ಭದಲ್ಲಿ ಈ ಕೊಬ್ಬಿನಂಶವು ಕ್ಯಾಲೋರಿಗಳ ರೂಪದಲ್ಲಿ ಮಾರ್ಪಾಟು ಹೊಂದಿ ಶಕ್ತಿಯನ್ನು ನಮಗೆ ಒದಗಿಸ್ತದೆ ಮತ್ತು ಅದು ವ್ಯಯ ಆಗ್ತದೆ ಅಥವಾ ಖರ್ಚಾಗ್ತದೆ. ಒಂದು ವೇಳೆ ನಾವು ಬೇಕಾದಷ್ಟು ಪ್ರಮಾಣದಲ್ಲಿ ದೈಹಿಕ ಚಟುವಟಿಕೆಗಳನ್ನು ಮಾಡದೆ ಹೋದಾಗ ಕೊಬ್ಬಿನಂಶವು ಖರ್ಚಾಗದೆ ನಮ್ಮ ಶರೀರದಲ್ಲಿಯೇ ಉಳಿಯುತ್ತದೆ. ದೇಹದ ವಿವಿಧ ಭಾಗಗಳಲ್ಲಿ ಅದು ಸಂಗ್ರಹವಾಗ್ತದೆ. ಹೆಚ್ಚಾಗಿ ಸೊಂಟ ಹಾಗೂ ಹೊಟ್ಟೆಯ ಕೆಳಭಾಗದಲ್ಲಿ ಈ ಕೊಬ್ಬಿನಂಶವು ಸಂಗ್ರಹವಾಗ್ತದೆ. ಆವಾಗ ನಮ್ಮ ಶರೀರ ಸ್ಥೂಲಕಾಯವಾಗ್ತದೆ. ಬರಬರುತ್ತಾ ಹೆಚ್ಚು ಹೆಚ್ಚು ಕೊಬ್ಬಿನಂಶವು ಸಂಗ್ರಹವಾಗ್ತಾ ಹೋದರೆ ನಮ್ಮ ಶರೀರ ಸ್ಥೂಲವಾಗುವುದು ಮಾತ್ರ ಅಲ್ಲದೆ ನಮ್ಮ ಮಂಡಿಗಳ ಮೇಲೆ ಹೆಚ್ಚಿನ ಒತ್ತಡವು ಬೀಳ್ತದೆ. ಇದರಿಂದ ಮಂಡಿ ನೋವಿನ ಸಮಸ್ಯೆ ಬರುವ ಸಾಧ್ಯತೆಯು ಹೆಚ್ಚಾಗುತ್ತದೆ. ಹಾಗಾಗಿ ನಮ್ಮ ಶರೀರದಲ್ಲಿ ಹೆಚ್ಚಿನ ಕೊಬ್ಬಿನಂಶವು ಸಂಗ್ರಹವಾಗದೇ ಇರುವಂತೆ ನಾವು ಎಚ್ಚರಿಕೆ ವಹಿಸುವುದು ಅಗತ್ಯವಾಗಿದೆ. ಅದಕ್ಕಾಗಿ ನಾವು ವ್ಯಾಯಾಮ ಅಥವಾ ಇನ್ನಿತರ ಚಟುವಟಿಕೆಗಳಿಗೆ, ದೈಹಿಕ ಚಟುವಟಿಕೆಗಳಿಗೆ ನಮ್ಮ ಶರೀರವನ್ನು ಒಡ್ಡುವುದು ಅಗತ್ಯವಿದೆ. ಕೆಲವೊಂದು ಯೋಗಾಸನಗಳು ಕೂಡ ಈ ಕೊಬ್ಬಿನಂಶವನ್ನು ಕರಗಿಸಲು ಸಹಾಯಕವಾಗ್ತವೆ. ಅಂಥವುಗಳಲ್ಲಿ ಈ ಮರ್ಕಟಾಸನವು ಕೂಡ ಒಂದು. ಮರ್ಕಟಾಸನವು ನಮ್ಮ ಶರೀರದ ಸೊಂಟ ಹಾಗೂ ಹೊಟ್ಟೆ ಭಾಗದಲ್ಲಿರುವಂತಹ ಕೊಬ್ಬಿನಂಶವನ್ನು ಕರಗಿಸಲು ಬಹಳ ಉಪಯುಕ್ತವಾದಂತಹ ಒಂದು ಆಸನವಾಗಿದೆ. ಹಾಗಾಗಿ ಇಂದಿನ ಪಾಠದಲ್ಲಿ ನಾವು ಈ ಮರ್ಕಟಾಸನವನ್ನು ಮಾಡುವ ವಿಧಾನವನ್ನು ತಿಳಿಯುವ.
ಈಗ ಮರ್ಕಟಾಸನವನ್ನು ಮಾಡುವ ವಿಧಾನವನ್ನು ತಿಳಿಯುವ. ನೆಲದಲ್ಲಿ ಈ ರೀತಿಯಾಗಿ ನೇರವಾಗಿ ಮಲ್ಕೊಳ್ಳುವುದು, ಕಾಲುಗಳನ್ನು ಮಡಚಿ ಈ ರೀತಿಯಲ್ಲಿ ಹಿಮ್ಮಡಿಗಳು ಪೃಷ್ಠಕ್ಕೆ ತಾಗುವ ರೀತಿಯಲ್ಲಿ ಇರಿಸುವುದು, ಪಾದಗಳು ಪರಸ್ಪರ ತಾಗುತ್ತಿರಲಿ. ಎರಡು ಕೈಗಳನ್ನು ಬಲ ಪಕ್ಕದಲ್ಲಿ ಭುಜಗಳ ನೇರದಲ್ಲಿ ಚಾಚುವುದು. ಇದಾದ ಬಳಿಕ ಎಕ್ಸೇಲ್ ಮಾಡುತ್ತಾ ಮಂಡಿಗಳನ್ನು ಬಲ ಪಕ್ಕಕ್ಕೆ ಹೊರಳಿಸುವುದು ಮತ್ತು ನೆಲವನ್ನು ಮುಟ್ಟುವುದು. ಅದೇ ವೇಳೆಯಲ್ಲಿ ಕುತ್ತಿಗೆಯನ್ನು ಎಡಭಾಗಕ್ಕೆ ಹೊರಳಿಸಿ ಎಡಹಸ್ತವನ್ನು ನೋಡುವುದು. ಈ ಸ್ಥಿತಿಯಲ್ಲಿ ಸಹಜ ಉಸಿರಾಟದಲ್ಲಿ ಸುಮಾರು ಐದರಿಂದ ಹತ್ತು ಸೆಕೆಂಡುಗಳ ಕಾಲ ಉಳಿದು ಪುನಃ ಮಂಡಿಗಳನ್ನು ಇನ್ಹೇಲ್ ಮಾಡುತ್ತಾ ಮೇಲಕ್ಕೆ ಎತ್ತುವುದು. ನಂತರ ಎಕ್ಸೇಲ್ ಮಾಡುತ್ತಾ ಅವುಗಳನ್ನು ಬ ಎಡಪಾ ಎಡಭಾಗಕ್ಕೆ ಬಾಗಿಸಿ ನೆಲವನ್ನು ಮುಟ್ಟುವುದು. ಕುತ್ತಿಗೆಯನ್ನು ಬಲಕ್ಕೆ ಹೊರಳಿಸಿ ಬಲಹಸ್ತವನ್ನು ನೋಡುವುದು. ಇಲ್ಲಿ ಸಹಜ ಉಸಿರಾಟದಲ್ಲಿ ಐದರಿಂದ ಹತ್ತು ಸೆಕೆಂಡುಗಳ ಕಾಲ ಉಳಿದು ಪುನಃ ಮಂಡಿಗಳನ್ನು ನೇರಗೊಳಿಸುವುದು. ಇದು ಒಂದನೆಯ ವಿಧಾನ. ಮಂಡಿಗಳನ್ನು ಬಲಕ್ಕೆ ಹೊರಳಿಸಿ ನೆಲವನ್ನು ಮುಟ್ಟುವುದು, ಕುತ್ತಿಗೆಯನ್ನು ಎಡಕ್ಕೆ ಹೊರಳಿಸಿ ಎಡಹಸ್ತವನ್ನು ನೋಡುವುದು. ಇನ್ಹೇಲ್ ಮಾಡುತ್ತಾ ಮಂಡಿಗಳನ್ನು ನೇರಗೊಳಿಸುವುದು, ಎಕ್ಸೇಲ್ ಮಾಡುತ್ತಾ ಎಡಭಾಗಕ್ಕೆ ತಿರುಗಿಸುವುದು. ಪುನಃ ಐದ ಹತ್ತು ಸೆಕೆಂಡುಗಳ ಕಾಲ ಉಳಿದ ಮೇಲೆ ಮೇಲಕ್ಕೆ ಬರುವುದು. ಇದನ್ನು ಎರಡು ಮೂರು ಬಾರಿ ಪುನರಾವರ್ತಿಸುವುದು. ಇನ್ನು ಎರಡನೆಯ ವಿಧಾನ, ಇದರಲ್ಲಿ ಕೂಡ ಕಾಲುಗಳು ಇದೇ ರೀತಿಯಲ್ಲಿ ಮಡಚಿಕೊಂಡಿರಬೇಕು. ಆದರೆ ಪಾದಗಳ ನಡುವೆ ತುಸು ಅಂತರ ಇರುವ ರೀತಿಯಲ್ಲಿ ಕಾಲುಗಳನ್ನು ತುಸು ಅಗಲಿಸಬೇಕು. ಬಳಿಕ ಎಕ್ಸೇಲ್ ಮಾಡುತ್ತಾ ಎರಡೂ ಮಂಡಿಗಳನ್ನು ಬಲಕ್ಕೆ ತಿರುಗಿಸಿ ನೆಲವನ್ನು ಮುಟ್ಟುವುದು ಮತ್ತು ದೃಷ್ಟಿಯನ್ನು ಎಡ ಹಸ್ತದ ಕಡೆಗೆ ಹೊರಳಿಸುವುದು. ಇಲ್ಲಿ ಸಹಜ ಉಸಿರಾಟದಲ್ಲಿ ಐದರಿಂದ ಹತ್ತು ಸೆಕೆಂಡುಗಳ ಕಾಲ ಉಳಿದು ಇನ್ಹೇಲ್ ಮಾಡುತ್ತಾ ಮೇಲಕ್ಕೆ ಬರುವುದು. ಪುನಃ ಎಕ್ಸೇಲ್ ಮಾಡುತ್ತಾ ಮಂಡಿಗಳನ್ನು ಎಡಪಕ್ಕಕ್ಕೆ ತಿರುಗಿಸಿ ಎರಡು ಮಂಡಿಗಳು ನೆಲವನ್ನು ಮುಟ್ಟುವುದು ಮತ್ತು ಕುತ್ತಿಗೆಯನ್ನು ಬಲಕ್ಕೆ ಹೊರಳಿಸಿ ಬಲಹಸ್ತವನ್ನು ನೋಡುವುದು. ಈ ಸ್ಥಿತಿಯಲ್ಲಿ ಐದರಿಂದ ಹತ್ತು ಸೆಕೆಂಡುಗಳ ಕಾಲ ಉಳಿದು ಇನ್ಹೇಲ್ ಮಾಡುತ್ತಾ ಮಂಡಿಗಳನ್ನು ನೇರಗೊಳಿಸುವುದು. ಇದು ಎರಡನೆಯ ವಿಧಾನ. ಮಂಡಿಗಳನ್ನು ಎಕ್ಸೇಲ್ ಮಾಡುತ್ತಾ ಬಲ ಭಾಗಕ್ಕೆ ಹೊರಳಿಸಿ ನೆಲವನ್ನು ಮುಟ್ಟುವುದು. ಐದು ಹತ್ತು ಸೆಕೆಂಡುಗಳ ಕಾಲ ಅಲ್ಲಿ ಉಳಿದು ಇನ್ಹೇಲ್ ಮಾಡುತ್ತಾ ಮೇಲೆ ಬರುವುದು. ಪುನಃ ಎಕ್ಸೇಲ್ ಮಾಡುತ್ತಾ ಮಂಡಿಗಳನ್ನು ಎಡಭಾಗದಲ್ಲಿ ತಿರುಗಿಸಿ ನೆಲ ಮುಟ್ಟುವುದು. ದೃಷ್ಟಿಯನ್ನು ಬಲಹಸ್ತದ ಕಡೆಗೆ ಹೊರಳಿಸುವುದು. ಐದು ಹತ್ತು ಸೆಕೆಂಡುಗಳ ಕಾಲ ಸಹಜ ಉಸಿರಾಟದಲ್ಲಿ ಇದ್ದು ಮತ್ತೆ ಪುನಃ ಮಂಡಿಗಳನ್ನು ಮೊದಲ ಸ್ಥಿತಿಗೆ ತರುವುದು. ಇದು ಎರಡನೆಯ ವಿಧಾನ. ಇದನ್ನು ಕೂಡ ಎರಡು ಮೂರು ಬಾರಿ ಪುನರಾವರ್ತಿಸಬಹುದು. ಇನ್ನು ಮೂರನೆಯ ವಿಧಾನ, ಇದರಲ್ಲಿ ಕಾಲುಗಳನ್ನು ನೇರವಾಗಿ ಚಾಚುವುದು. ಬಳಿ ಬಳಿಕ ಎಡಕಾಲನ್ನು ಇನ್ಹೇಲ್ ಮಾಡುತ್ತಾ ಮೇಲಕ್ಕೆ ಎತ್ತುವುದು. ಈ ರೀತಿಯಾಗಿ ಎಕ್ಸೇಲ್ ಮಾಡುತ್ತಾ ಆ ಕಾಲನ್ನು ಬಲಹಸ್ತದ ಕಡೆಗೆ ಕೊಂಡು ಹೋಗುವುದು.
ಕಾಲಿನ ಪಾದವು ಬಲಹಸ್ತವನ್ನು ಮುಟ್ಟುವಂತಿರಬೇಕು. ಈ ಸ್ಥಿತಿಯಲ್ಲಿ ಐದರಿಂದ ಹತ್ತು ಸೆಕೆಂಡುಗಳ ಕಾಲ ಉಳಿದು ಸಹಜ ಉಸಿರಾಟದಲ್ಲಿ ಉಳಿದು ಇನ್ಹೇಲ್ ಮಾಡುತ್ತಾ ಕಾಲನ್ನು ಮೇಲಕ್ಕೆ ತಂದು ಎಕ್ಸೇಲ್ ಮಾಡುತ್ತಾ ಕೆಳಕ್ಕೆ ಕೊಂಡೊಯ್ಯುವುದು. ಅದೇ ರೀತಿಯಲ್ಲಿ ಇನ್ನೊಂದು ಕಾಲಿನಿಂದ ಇನ್ಹೇಲ್ ಮಾಡುತ್ತಾ ಬಲ ಕಾಲನ್ನು ಮೇಲೆ ಎತ್ತುವುದು, ಎಕ್ಸೇಲ್ ಮಾಡುತ್ತಾ ಅದನ್ನು ಎಡಹಸ್ತದ ಕಡೆಗೆ ಕೊಂಡು ಹೋಗುವುದು. ಕುತ್ತಿಗೆಯನ್ನು ಬಲಕ್ಕೆ ತಿರುಗಿಸಿ ಬಲಹಸ್ತವನ್ನು ನೋಡುವುದು. ಸಹಜ ಉಸಿರಾಟದಲ್ಲಿ ಐದರಿಂದ ಹತ್ತು ಸೆಕೆಂಡುಗಳ ಕಾಲ ಇಲ್ಲಿ ಉಳಿದು ಮತ್ತೆ ಪುನಃ ಇನ್ಹೇಲ್ ಮಾಡುತ್ತಾ ಕಾಲನ್ನು ಮೇಲಕ್ಕೆ ತಂದು ಎಕ್ಸೇಲ್ ಮಾಡುತ್ತಾ ಪೂರ್ವ ಸ್ಥಿತಿಗೆ ಬರುವುದು. ಇದು ಮೂರನೆಯ ವಿಧಾನ. ಇದನ್ನು ಕೂಡ ಎರಡು ಮೂರು ಬಾರಿ ಪುನರಾವರ್ತಿಸಬಹುದು. ಇನ್ನು ಮರ್ಕಟಾಸನದ ಕೊನೆಯ ವಿಧಾನ ನಾಲ್ಕನೆಯ ವಿಧಾನ. ಇದರಲ್ಲಿ ಒಂದೊಂದು ಕಾಲನ್ನು ಉಪಯೋಗಿಸುವುದರ ಬದಲು ಎರಡು ಕಾಲುಗಳನ್ನು ಏಕಕಾಲದಲ್ಲಿ ನಾವು ಮೇಲಕ್ಕೆ ತರ್ತೇವೆ. ಇನ್ಹೇಲ್ ಮಾಡುತ್ತಾ ಎರಡೂ ಕಾಲುಗಳನ್ನು ಏಕಕಾಲದಲ್ಲಿ ಈ ರೀತಿ ನೇರವಾಗಿ ಮೇಲಕ್ಕೆ ತರುವುದು. ಎಕ್ಸೇಲ್ ಮಾಡುತ್ತಾ ಎರಡೂ ಕಾಲುಗಳನ್ನು ಬಲಹಸ್ತದ ಕಡೆಗೆ ಕೊಂಡು ಹೋಗುವುದು. ಸಾಧ್ಯವಿದ್ದಷ್ಟು ನೆಲವನ್ನು ಮುಟ್ಟುವಂತೆ ಇರಬೇಕು. ಐದು ಹತ್ತು ಸೆಕೆಂಡುಗಳ ಕಾಲ ಈ ಸ್ಥಿತಿಯಲ್ಲಿ ಉಳಿದು ಇನ್ಹೇಲ್ ಮಾಡುತ್ತಾ ಮೇಲಕ್ಕೆ ಬಂದು ಪುನಃ ಕೆಳಕೊಂಡು ಹೋಗುವುದಿಲ್ಲ. ಎಕ್ಸೇಲ್ ಮಾಡುತ್ತಾ ಎರಡೂ ಕಾಲುಗಳನ್ನು ವಿರುದ್ಧ ದಿಕ್ಕಿನಲ್ಲಿ ಅಂದರೆ ಎಡಭಾಗಕ್ಕೆ ತಿರುಗಿಸಿ ಎಡಹಸ್ತದ ಮೇಲೆ ಕೊಂಡು ಹೋಗುವುದು. ಕುತ್ತಿಗೆಯನ್ನು ಬಲಕ್ಕೆ ಹೊರಳಿಸಿ ಸಹಜ ಉಸಿರಾಟದಲ್ಲಿ ಬಲಹಸ್ತವನ್ನು ನೋಡುತ್ತೇವೆ. ಈ ಸ್ಥಿತಿಯಲ್ಲಿ ಸಹಜ ಉಸಿರಾಟದಲ್ಲಿ ಐದರಿಂದ ಹತ್ತು ಸೆಕೆಂಡುಗಳ ಕಾಲ ಉಳಿದು ಮತ್ತೆ ಕಾಲುಗಳನ್ನು ಮೇಲಕ್ಕೆ ತರುವುದು. ಎಕ್ಸೇಲ್ ಮಾಡುತ್ತಾ ಕಾಲುಗಳನ್ನು ಪೂರ್ವಸ್ಥಿತಿಗೆ ಕೊಂಡೋಗುವುದು. ಇದು ಮರ್ಕಟಾಸನದ ಮತ್ತೊಂದು ವಿಧಾನ. ಇದನ್ನು ಇನ್ಹೇಲ್ ಮಾಡುತ್ತಾ ಮೇಲೆ ತರುವುದು, ಎಕ್ಸೇಲ್ ಮಾಡುತ್ತಾ ಬಲಕ್ಕೆ ಐದು ಹತ್ತು ಸೆಕೆಂಡುಗಳ ಕಾಲ ಉಳಿದು ಪುನಃ ಇನ್ಹೇಲ್ ಮಾಡುತ್ತಾ ಮೇಲೆ, ಎಕ್ಸೇಲ್ ಮಾಡುತ್ತಾ ವಿರುದ್ಧ ದಿಕ್ಕಿನಲ್ಲಿ ಇಲ್ಲೇ ಐದು ಹತ್ತು ಸೆಕೆಂಡುಗಳ ಕಾಲ ಉಳಿದು ಅವುಗಳನ್ನು ಹಿಂದಕ್ಕೆ ತಂದು ಎಕ್ಸೇಲ್ ಮಾಡುತ್ತಾ ಪೂರ್ವಸ್ಥಿತಿಗೆ ಬರುವುದು. ಇದು ಮರ್ಕಟಾಸನ ಮಾಡುವಂತಹ ನಾಲ್ಕನೆಯ ವಿಧಾನ. ಇದನ್ನು ಕೂಡ ಎರಡು ಮೂರು ಬಾರಿ ಪುನರಾವರ್ತಿಸುವುದು.
ಇದುವರೆಗೆ ನಾವು ಮರ್ಕಟಾಸನವನ್ನು ಮಾಡುವ ವಿವಿಧ ಬಗೆಗಳನ್ನು ತಿಳಿದುಕೊಂಡೆವು. ಕೊಬ್ಬಿನಂಶವನ್ನು ಕರಗಿಸಲು ಸಹಕರಿಸುವ ಇನ್ನೂ ಅನೇಕ ಆಸನಗಳು ಇರ್ತವೆ. ಆ ಆಸನಗಳ ಬಗ್ಗೆ ಹಂತ ಹಂತವಾಗಿ ಮುಂದಿನ ಪಾಠಗಳಲ್ಲಿ ಕಲಿಯುವ. ಅಲ್ಲಿಯವರೆಗೆ ಮರ್ಕಟಾಸನವನ್ನು ಪ್ರತಿನಿತ್ಯ ಮಾಡುವ, ಅಗತ್ಯಕ್ಕಿಂತ ಹೆಚ್ಚಾಗಿರುವ ಕೊಬ್ಬಿನಂಶವನ್ನು ಕರಗಿಸುವ, ಆರೋಗ್ಯವಾಗಿರುವ. ನಮಸ್ಕಾರ.